ದೇವ ಬ್ರಹ್ಮಲಿಂಗೇಶ್ವರ, ನನ್ನ ಬಾಳಿನ ಸೀಮಾಂತದಲ್ಲಿ, ಬಡತನದ ಬೇಗುದಿಯ ಕಿಚ್ಚಿನಲ್ಲಿ ದಗ ದಗನೆ ಉರಿ ಹತ್ತಿ ಸುಡುತ್ತಿದೆ ನನ್ನ ಸರ್ವಾಂಗಿನವನ್ನೇ. ದೇವ, ಪದವೀಧರನಾದರೂ ನನಗೆ ಬಡತನ ಆವರಿಸಿಕೊಂಡಿದ್ದೆ. ಇದ್ದೊಬ್ಬಳ ತಂಗಿಯ ಮದುವೆ ಮಾಡಿಕೊಡಲಾಗದಷ್ಟು ನಿರ್ಗತಿಕವಾಗಿ ಹೋಯಿತೆ ನನ್ನ ಬದುಕು. ದೇವ, ನಾನೀಗ ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಯಾರನ್ನು ಕೇಳಲಿ? ಎಲ್ಲಿ ನೋಡಿದರೂ ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ. ಈ ವರದಕ್ಷಿಣೆ ಎನ್ನುವುದು ಮನೆ ಮಾತಾಗಿದೆ ಈ ನಮ್ಮ ಭಾರತದ ಭೂಮಿಯಲ್ಲಿ. ದೇವ, ಯಾರನ್ನು ಕೇಳಲಿ? ನನ್ನ ತಂಗಿಗೆ ವರ ನಿಶ್ಚಯ ಆಗುವವರೆಗೂ ನಾನು ಒಂದು ಹನಿ ನೀರು ಸಹಿತ ಮುಟ್ಟುವುದಿಲ್ಲ ಅಂತ ನನ್ನ ತಂದೆಯ ಪಾದದ ಮೇಲೆ ಪ್ರತಿಜ್ಞೆ ಮಾಡಿ ಬಂದಿದ್ದೇನೆ. ದೇವ, ನನಗೆ ನೀನೇ ದಾರಿ ತೋರು ದೇವ, ನನಗೆ ನೀನೇ ದಾರಿ ತೋರಿಸು ಗುರುವೇ, ನೀನೇ ದಾರಿ.
ಇದೇನು ರವಿ, ಬೀದಿಯಲ್ಲಿ ನಿಂತು ಕಣ್ಣೀರು ಹಾಕುತ್ತಿರುವೆಯಲ್ಲ, ನಿನಗೇನು ಕಷ್ಟ ಬಂದಿದೆಯೋ ಅಂತದ್ದು ಹೇಳು ರವಿ, ನನ್ನ ಮುಂದೆ ಹೇಳು. ನೀನು ಹೇಳದಿದ್ದರೆ ನನ್ನ ಮೇಲೆ ಆಣೆಯಾಗಿದೆ.
ಮಹಾಂತೇಶ್, ನಾನು ನಿನಗೆ ಏನಂತ ಹೇಳು? ಈ ನನ್ನ ಕಷ್ಟದ ಕಣ್ಣೀರಿನ ಹೊಳೆ ನಿನ್ನ ಮುಂದೆ ಹೇಗೆ ಹೇಳಲಿ ಮಹಾಂತೇಶ್, ಹೇಗೆ ಹೇಳಲಿ? ನಾನೊಬ್ಬ ಬಡವ, ಬಡವರಾಗಿ ಭೂಮಿ ಮೇಲೆ ಹುಟ್ಟಬಾರದು ಮಹಾಂತೇಶ್, ಹುಟ್ಟಬಾರದು. ಬಡತನದಲ್ಲಿ ಹುಟ್ಟಿದ ನಾನೊಬ್ಬ ನತದೃಷ್ಟ, ನಾನೊಬ್ಬ ಪಾಪಿ.
ನೋಡು ರವಿ, ಬಡತನ ಸಿರಿತನ ಇವೆರಡು ಶಾಶ್ವತವಲ್ಲ. ಬಡತನ ಹೋಗಿ ಸಿರಿತನ ಬರಬಹುದು, ಸಿರಿತನ ಹೋಗಿ ಬಡತನ ಬರಬಹುದು. ಹೇಳು, ನಿನಗೆ ಯಾವ ಕಷ್ಟ ಬಂದಿದೆ ಹೇಳು, ನಾನು ಅದಕ್ಕೆ ಭಾಗಿಯಾಗಿ ನಿನ್ನ ಕಷ್ಟವನ್ನು ದೂರ ಮಾಡುತ್ತೇನೆ. ಹೇಳು ರವಿ, ನನ್ನ ಮುಂದೆ ಹೇಳು.
ಹೇಳ್ತೀನಪ್ಪ, ನೋಡು, ನಿನ್ನ ಮಾತು ನಾನು ನಡೆಸಿಕೊಡ್ತೀನಿ. ಯಾಕಂದ್ರೆ ನಾನು ನಿನ್ನ ಸಹಾಯದಿಂದಲೇ ಬಾಳಿ ಬದುಕಿದವನು. ನಾವಿಬ್ಬರು ಗೆಳೆಯರಾದರೂ ಒಂದೇ ತಾಯಿ ಮಕ್ಕಳಂತೆ ನಡೆದುಕೊಂಡು ಬಂದಿದ್ದೆವು. ಹೇಳು ಮಾಂತೇಶ್, ಅದ್ಯಾವುದು ನಿನ್ನ ಮಾತು? ನಾನು ನಡ್ಸ್ಕೊಳ್ತೀನಿ, ಹೇಳು.
ರವಿ, ನಿನಗೆ ಬಂದ ಕಷ್ಟಗಳಲ್ಲಿ ನಾನು ಭಾಗಿಯಾಗಿ ನಿನ್ನ ಸಂಕಟವನ್ನು ಪರಿಹಾರ ಮಾಡುತ್ತೇನೆ. ನೀನು ಒಪ್ಪಿಗೆ ಕೊಟ್ಟರೆ ನಿನಗೊಂದು ವಿಷಯ ಹೇಳುತ್ತೇನೆ.
ಹೇಳಪ್ಪ, ಅದ್ಯಾವುದು ನಿನ್ನ ವಿಷಯ?
ನೋಡು ರವಿ, ನಾನು ನಿನ್ನಿಂದ ಒಂದು ದುಡ್ಡು ವರದಕ್ಷಿಣೆ ಇಲ್ಲದೆ ನಿನ್ನ ತಂಗಿಯನ್ನು ಮದುವೆಯಾಗುತ್ತೇನೆ. ಇದಕ್ಕೆ ನೀನು ಒಪ್ಪಿದರೆ ಮಾತ್ರ. ಇದಕ್ಕೆ ಏನಂತೀಯ ರವಿ?
ಮಾಂತೇಶ್, ಏನ್ ಹೇಳ್ತಾ ಇದೀಯ ಮಾಂತೇಶ್? ಈ ಮಾತು ಸತ್ಯವೇನು? ಮಾಂತೇಶ್, ನೀನು ನನ್ನ ತಂಗಿಯನ್ನು ಮದುವೆ ಆಗ್ತೀಯ? ನೀ ನನ್ನ ಗೆಳೆಯನಲ್ಲಪ್ಪ, ನನ್ನ ಪಾಲಿನ ದೇವರು ಮಾಂತೇಶ್, ನನ್ನ ಪಾಲಿನ ದೇವರು. ಈ ಉಪಕಾರವನ್ನು ನಾನು ಯಾವ ಜನ್ಮದಲ್ಲಿಯೂ ಮರೆಯಲಾರೆ ಮಾಂತೇಶ್.
ಇರಲಿ, ನಡಿ ರವಿ, ನೀನು ಮನೆಗೆ ನಡಿ. ನಾನು ನಿಮ್ಮ ಮನೆಗೆ ಬಂದು ಎಲ್ಲ ವಿಷಯವನ್ನು ಹೇಳುತ್ತೇನೆ.
ಆಗಲಿ ಮಾಂತೇಶ್, ಹೋಗಿ ಬಾ.